Hi friends, welcome to P M A Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದ್ವಿತೀಯ ಪಿ ಯು ಸಿ ಯಾರ್ಯಾರೆಲ್ಲ ಪಾಸ್ ಆಗಿರ್ತಾರೆ ಅಂಥವ್ರಿಗೆ ನಿಮಗೆ ಒಂದು scholarship ಗಳನ್ನ ಮುಂದೆ ಬಿಡ್ತಾ ಇರುವಂಥದ್ದು, ಆ scholarship ಗಳು ಯಾವುದೇ ಅದು ಮತ್ತು ಆ scholarship ಗೆ ನೀವು ಎಲಿಜಿಬಿಲಿಟಿ ಆಗಬೇಕು ಅಂತಂದರೆ ನಿಮ್ಗೆ ಏನೇನೆಲ್ಲ ಅರ್ಹತೆಗಳಿರಬೇಕಾಗತ್ತೆ ಮತ್ತು ನೀವು ಯಾವ್ಯಾವೆಲ್ಲ ಒಂದು ದಾಖಲಾತಿಗಳನ್ನ ಇಟ್ಕೊಂಡಿರ್ಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ಮೊದಲೇ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ. ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವತ್ತು. ಸೊ ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಯಾವ scholarship ಗಳಿದೆ ಅಂತ ನೀವು ನೋಡ್ಕೋಬೋದು. ಇದು ಒಂದು ಪ್ರೈಸ್ ಮನಿ scholarship ಆಗಿರುತ್ತೆ. ಈ ಪ್ರೈಸ್ ಮನಿ scholarship ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಈ ಒಂದು ಯೋಜನೆ ನಿಮಗೆ ನಾನು ತಿಳಿಸ್ದಂಗೆ ಪ್ರೈಸ್ ಮನಿ scholarship ಅಂತಲೇ ಇರುತ್ತೆ. ನಿಮಗೆ ಇದಕ್ಕೆ ಅರ್ಹತೆಗಳು ಏನೇನಿರಬೇಕು ಅಂದರೆ ನೀವು ಮೊದಲನೇದಾಗಿ ಪಿ ಯು ಸಿ ಪಾಸ್ ಆಗಿರಬೇಕಾಗತ್ತೆ. ಅದರಲ್ಲಿ ಯಾರು ನಿಮಗೆ ಅರ್ಜಿನ ಸಲ್ಲಿಸ್ಬೋದು ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು ಸಾಲಲ್ಲಿ ಯಾರು ಪಾಸ್ ಆಗಿರ್ತಾರೆ ಅಂಥವರು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಆ ಅರ್ಜಿ ಸಲ್ಲಿಸುವಂಥದ್ದು ಆನ್ಲೈನ್ ಮೂಲಕ ಆಗಿರುತ್ತೆ. ಅದು ಯಾವ ರೀತಿ ಅರ್ಜಿ ಸಲ್ಲಿಸೋದು ಅನ್ನೋದನ್ನು ಸಹ ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಏನೇನೆಲ್ಲ ಅರ್ಹತೆಗಳಿರಬೇಕಾಗತ್ತೆ ಅನ್ನೋದನ್ನ ನಾನು ಮೊದಲೇ ತಿಳಿಸ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಈ ಒಂದು ಪ್ರೈಸ್ ಮನಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏನಿದೆ ಇದು ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಗಳಿಗೆ ಇರುವಂಥದ್ದು. So S C S T ಸ್ಟೂಡೆಂಟ್ಗಳು ಯಾರ್ಯಾರು ಇರ್ತಾರೆ, ಸೊ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳಿಗೆ ಏನಿದೆ ಈ ಒಂದು ಪ್ರೋತ್ಸಾಹಧನನ ನೀಡ ನೀಡಲಾಗ್ತಾ ಇದೆ. ಸೊ ಇದಲ್ಲದೆ ಎಸ್ ಸಿ ಎಸ್ ಟಿ ಅಲ್ಲದೆ ಜನರಲ್ ಕ್ಯಾಟಗರಿ ಇರುವಂಥವ್ರಿಗೂ ಪ್ರೈಸ್ ಮನಿಗಳಿದೆ. ಅದನ್ನು ಸಹ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಫುಲ್ಲಾಗಿ ನೋಡ್ಕೊಳ್ಳಿ. ಎಲ್ಲ ಥರ ಒಂದು ಪ್ರೋತ್ಸಾಹಧನಗಳು ಎಸ್ ಸಿ ಎಸ್ ಟಿ ಆಗಿರ್ಬೋದು, ಜನರಲ್ ಕ್ಯಾಟಗರಿ, ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಾನು ನಿಮಗೆ ಒಂದೊಂದು ವಿಡಿಯೋನ ಸಪ್ರೇಟ್ ಮಾಡಿ ಮಾಡಿ ಹಾಕ್ತಾ ಇರ್ತೀನಿ. ಸೊ ನೀವು ಚೆಕ್ ಮಾಡಿಕೊಂಡು ನೀವು scholarship ಗಳನ್ನ ಅಪ್ಲೈ ಮಾಡ್ಕೋಬೋದಾಗಿರುತ್ತೆ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಇಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ ಆಗಿರಬೇಕಾಗತ್ತೆ. ಅಂದರೆ ನೀವು ಫಸ್ಟ್ ಕ್ಲಾಸಲ್ಲಿ ಯಾರು ಫಸ್ಟ್ ಅಟೆಂಪ್ಟಲ್ಲಿ ಯಾರು ಪಾಸ್ ಆಗಿರ್ತೀರ ಅಂಥವ್ರಿಗೆ ಈ ಇಪ್ಪತ್ತು ಸಾವಿರ ರೂಪಾಯಿ ತನಕ ನಿಮಗೆ scholarship ಪ್ರೈಸ್ ಮನಿ ಏನಿದೆ ಆ ಪ್ರೈಸ್ ಮನಿ ಸಿಗ್ತಾ ಇರುವಂಥದ್ದು. ಅದು ಯಾವ್ಯಾವ ವಿದ್ಯಾರ್ಥಿಗಳು ಅನ್ನೋದು ನೋಡ್ಕೋಬೋದು. ನಿಮಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ವಿದ್ಯಾರ್ಥಿ ಆಗಿರಬೇಕಾಗತ್ತೆ. ಜೊತೆಗೆ ನಿಮಗೆ ಪ್ರಥಮ ಬಾರಿಗೆ ಅಂದರೆ ಫಸ್ಟ್ ಅಟೆಂಪ್ಟಲ್ಲೇ ನಿಮಗೆ ಪಾಸ್ ಆಗಿರಬೇಕಾಗತ್ತೆ. ಮೂರನೇದು ಬಂದು ವಿದ್ಯಾರ್ಥಿಯು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣ ಆಗಿರಬೇಕಾಗತ್ತೆ. ಸೊ ನಾನು ನಿಮಗೆ ಹೇಳ್ದಂಗೆ ಒಂದು S C S T category ಆಗಿರಬೇಕು, ಅದು ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆಗಿರಬೇಕು, ಜೊತೆಗೆ ಫಸ್ಟ್ ಕ್ಲಾಸಲ್ಲಿ ಅವರು ಪಾಸ್ ಆಗಿರಬೇಕು. ಇದಿಷ್ಟು ಎಲಿಜಿಬಲ್ ಇತ್ತು ಅಂದರೆ ಈ ಒಂದು ಪ್ರೈಸ್ ಮನಿನ ಅಪ್ಲೈ ಮಾಡ್ಕೋಬೋದು. ಜೊತೆಗೆ ಈ ಒಂದು ಪ್ರೈಸ್ ಮನಿ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ಬೇಕು ನಿಮ್ಮ ಹತ್ರ ಅಂತಂದರೆ, ಸೊ ಈ ಒಂದು ಪ್ರೈಸ್ ಮನಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ಹತ್ರ ಮೊದಲನೇದಾಗಿ ಆಧಾರ್ ಕಾರ್ಡ್ ಇರಬೇಕಾಗತ್ತೆ, ಅಂದರೆ ಆಧಾರ್ ನಂಬರ್ ಇರಬೇಕಾಗತ್ತೆ. ಅದ್ರ ಜೊತೆಗೆ S S L C marks card ಇರಬೇಕಾಗತ್ತೆ, P U C marks card, ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ಇರಬೇಕಾಗತ್ತೆ. ಅದು ಇತ್ತೀಚಿನ ದಿನಗಳಲ್ಲಿ ತೆಗೆಸಿರುವಂಥ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರಬೇಕಾಗತ್ತೆ. ಜೊತೆಗೆ ನಿಮ್ಮದು ಇನ್ಕಮ್ಮು ಕ್ಯಾಸ್ಟ್ ಸರ್ಟಿಫಿಕೇಟ್ಗಳು ಮೇಯ್ನ್ ಆಗಿರಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಖಾತೆ ವಿವರ, ಅಂದರೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಏನಿದೆ ಈ ಒಂದು ಅಕೌಂಟ್ ಡೀಟೇಲ್ಸ್ ಇರಬೇಕಾಗತ್ತೆ. ಇದಾದಮೇಲೆ ನಿಮಗೆ ಫೈನಲ್ ಆಗಿ ಮೊಬೈಲ್ ನಂಬರ್, ನೀವು ಯಾವ ಒಂದು ಆಧಾರ್ ಕಾರ್ಡ್ ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಆ ಆಧಾರ್ ನಂಬರ್ ನಿಮ್ಮ ಹತ್ರ ಇರಬೇಕಾಗತ್ತೆ. ಇದಿಷ್ಟು ದಾಖಲಾತಿಗಳು ಇತ್ತು ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಆ ಅರ್ಜಿನ ಸಲ್ಲಿಸೋದು ಎಲ್ಲಿ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. ಇದು ಅಧಿಕೃತ ಆದಂಥ ಒಂದು ವೆಬ್ಸೈಟ್ ಏನಿದೆ S W dot K R dot N I C dot in ಅಂತ ಏನಿದೆ, ಈ ಒಂದು ವೆಬ್ಸೈಟ್ಗಾರು ಹೋಗಿ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ಅಥವಾ S W D service dot Karnataka dot G O V dot in ಏನಿದೆ ಈ ಒಂದು ವೆಬ್ಸೈಟಿಗೆ ಬಂದರೂ ಸಹ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಸದ್ಯಕ್ಕೆ ಈ ಒಂದು ಅರ್ಜಿಗಳು ಇನ್ನೂ ಅಧಿಕೃತವಾಗಿ ನಿಮಗೆ ಇನ್ನೂ ವೆಬ್ಸೈಟ್ಗಳಲ್ಲಿ ಬಿಟ್ಟಿಲ್ಲ. ಸೊ ಅದು ಅಧಿಕೃತವಾಗಿ ಯಾವಾಗ ಅನೌನ್ಸ್ ಮಾಡ್ತಾರೆ, ಅನೌನ್ಸ್ ಮಾಡಿದಾಗ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಿಷ್ಟು ದಾಖಲಾತಿಗಳನ್ನ ನೀವು ಇಟ್ಕೊಂಡಿತ್ತು ಅಂತಂದರೆ ಈ ದಾಖಲಾತಿಗಳ ಮೂಲಕ ನೀವು ಬೇಗ ಬೇಗ ಅರ್ಜಿಗಳನ್ನ ಸಲ್ಲಿಸ್ಕೊಂಡು ಪ್ರೈಸ್ ಮನಿನ ತಗೋಬೋದು ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ, ಒಂದು P U C S C S T candidate ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಸಾಧ್ಯ ಆದಷ್ಟು ಶೇರ್ ಮಾಡಿ, ಅಂಥ ಮಕ್ಕಳುಗಳಿಗೆ ಯೂಸ್ಫುಲ್ ಆಗ್ಬೋದು. ಸೊ ಈ ಒಂದು scholarship. ಸೊ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.